ಇವತ್ತು ಎಲ್ಲರೂ ಕೂಡ ರಾಜಕೀಯವಾಗಿ ಪಕ್ಷದಲ್ಲಿ ಇದ್ರೂ ಕೂಡ ವಿಶೇಷವಾಗಿ ನಮ್ಮ ದೇಶದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಕಾರ್ಮಿಕರು ಬಹಳ ಒಂದು ಕಷ್ಟ ಜೀವಿಗಳು ಮತ್ತು ನಮ್ಮ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಬಹಳ ಮುಖ್ಯವಾದಂಥ ಒಂದು ಅಂಗ. ಅವರಿಲ್ಲಾಂದ್ರೆ ಏನೂ ನಡೆಯೋದಿಲ್ಲ. ಇವತ್ತು ನಾವು ಇಷ್ಟೊಂದು ಒಂದು ಕಂಫರ್ಟಬಲ್ ಆಗಿ ಕೂತ್ಕೊಳ್ತೀವಿ ಅಂದ್ರೆ ಅವರೇ ಕಾರಣ. ಕಂಫ ಕಂಫರ್ಟಬಲ್ ಆಗಿ ಓಡಾಡ್ತಿರೋದು ಅವರೇ ಕಾರಣ. ಸೊ ನಮ್ಮ ದೇಶಕ್ಕೆ ಕಾರ್ಮಿಕರು ಮತ್ತು ರೈತರು ಬೆನ್ನೆಲುಬು ಅನ್ನೋದು ಎಲ್ಲರೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಇರ್ಬೋದು, ಅವರಿಗೋಸ್ಕರ ನಾವು ಸಿಗುವಂಥ ಸವಲತ್ತುಗಳನ್ನ ಅವ್ರಿಗೆ ಕೊಡಿಸೋದು ಇರ್ಬೋದು. ಸೊ ನಾವು ಹಲವಾರು ವರ್ಷಗಳಿಂದ ಕರ್ನಾಟಕ ಪ್ರದೇಶ್ ಕಾರ್ಮಿಕರ ಸಂಯೋಜಿತ ಸಮಿತಿ ಅಂದರೆ K P K S S ಇದು ಈ ವತಿಯಿಂದ ನಾವು ಇಡೀ ರಾಜ್ಯದಲ್ಲಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಅದೇ ರೀತಿಯಲ್ಲಿ ಪಕ್ಷದಲ್ಲಿ ಕೂಡ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್, ಯಾಕಂದ್ರೆ ಕಾರ್ಮಿಕರಲ್ಲಿ ಬಹಳ ಕಷ್ಟ ಜೀವಿಗಳು ಅಸಂಘಟಿತ ಕಾರ್ಮಿಕರು. ಸೊ ಅವ್ರ ಪರವಾಗಿ ಕೂಡ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಸಂಘಟನೆಗಳು ಕೂಡ ರಾಷ್ಟ್ರ ಮಟ್ಟದಲ್ಲಿ ಸೇರಿ ಒಗ್ಗೂಡಿ ಒಂದು ಕೋರ್ ಕಮಿಟಿ ಮಾಡಿ, ಆ ಕೋರ್ ಕಮಿಟಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಸಂಘಟನೆ ಆಗಬೇಕು ಅಂದ್ಬಿಟ್ಟು All India Workers Coordination Committee, ಅಂದರೆ ಎಲ್ಲ ಇಡೀ ರಾಷ್ಟ್ರದಲ್ಲಿ ಇರುವಂಥ ಸಂಘಟನೆಗಳು ಕಾರ್ಮಿಕರ ಪರವಾಗಿಲ್ಲ ಎಲ್ಲರನ್ನೂ ಕೂಡ ಕೋಆರ್ಡಿನೇಟ್ ಮಾಡಿ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇದನ್ನ ಕೋರ್ ಕಮಿಟಿ ಮಾಡಿದ್ರು. ಆ ಕೋರ್ ಕಮಿಟಿಯಲ್ಲಿ ಡಿಸೈಡ್ ಮಾಡಿ ನನ್ನನ್ನೇ ರಾಷ್ಟ್ರದ ಅಧ್ಯಕ್ಷನಾಗಿ ಮಾಡಿ ಮೊನ್ನೆ ಅನೌನ್ಸ್ ಮಾಡಿದ್ರು. ನೀವು ನನ್ನ ಸ್ನೇಹಿತರು, ಎಲ್ಲ ಕಾರ್ಮಿಕ ಮುಖಂಡರು, ಪಕ್ಷದ ಮುಖಂಡರುಗಳು ಇವತ್ತು ಈ ಒಂದು ಇಲ್ಲಿ ಎಲ್ಲ ಸೇರಿ ಇದ್ರ ಬಗ್ಗೆ ಒಂದು ಯಾವ ರೀತಿಯಲ್ಲಿ ಚರ್ಚೆ ಸಂಘಟನೆ ಮಾಡೋದು ಮತ್ತು ಚರ್ಚೆ ಮಾಡೋದು ಮೂಲಕವಾಗಿ ಎಲ್ಲ ಬಹಳ ಎಕ್ಸ್ಪೀರಿಯನ್ಸ್ಡ್ ಸೀನಿಯರ್ ಲೀಡರ್ಸ್ಗಳು ಎಲ್ಲ ಸೇರಿ ಇಲ್ಲಿ ಚರ್ಚೆ ಮಾಡೋಕ್ಕೆ ಸೇರಿದ್ವಿ. ಉದ್ದೇಶ ಇಷ್ಟೇ, ದೇಶಾದ್ಯಂತ ಕಾರ್ಮಿಕರಿಗೆ ಸಿಗುವಂಥ ಹಕ್ಕುಗಳು, ಅವರಿಗೆ ರಕ್ಷಣೆ ಕೊಡೋದು, ಅವರಿಗೆ ಸವಲತ್ತುಗಳು ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ. ಎಲ್ಲ ನಾವು ಸರಿಪಡಿಸ್ಬೇಕು ಅನ್ನೋದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರನೇ ಈ ಒಂದು ಸಂಘಟನೆ ಇರೋದು. ಎಲ್ಲಿ ಅದು ಪ್ರಾಬ್ಲಮ್ಸ್ ಇತ್ತು ಅದನ್ನು ಸರಿ ಮಾಡೋದು, ಕಾರ್ಮಿಕರಿಗೆ ಒಳ್ಳೇದಾಗಬೇಕು, ಅವ್ರ ಕಲ್ಯಾಣಕ್ಕೆ ಅವ್ರ ಹಕ್ಕುಗಳನ್ನ ಅವ್ರಿಗೆ ಕೊಡಿಸುವಂತ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಖಂಡಿತವಾಗ್ಲೂ ಕೂಡ ಅದನ್ನ ನಾವು ಯಶಸ್ವಿಯಾಗಿ ಮಾಡ್ತೀವಿ.
ನಾನು ಕಾಂಗ್ರೆಸ್ ಪಕ್ಷದಿಂದ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ ಹಾಗೂ ಆ, ಕಾರ್ಮಿಕ ಸಂಯೋಜಿತ ಸಮಿತಿಯಲ್ಲಿ ಕೂಡ ನಾನು ಅಧ್ಯ ಆ, ಕಾರ್ಯಾಧ್ಯಕ್ಷನಾಗಿ ಕೆ- ಕರ್ತವ್ಯ ನಿಭಾಯಿಸ್ತಾ ಇದ್ದೀನಿ. ಹಲವಾರು ಆ, ಈ ಏನು ನಮ್ಮ ಮ್, ಕಾರ್ಮಿಕ ಯೂನಿಯನ್ಗಳಲ್ಲಿ ಯಾರ್ಯಾರಿಗೆ ಏನೇನು ಸಮಸ್ಯೆಗಳಾಗಿದ್ದಾವೆ, ಅವುಗಳನ್ನು ಈಗ ಆಲ್ರೆಡಿ ನಾವು ಬಹಳಷ್ಟು ಸಮಸ್ಯೆಗಳನ್ನ ನಿ- ನಿವಾರಣೆ ಕೂಡ ಮಾಡಿದ್ದೀವಿ. ನಾವೇ ಖುದ್ದಾಗಿ ಹೋಗಿ ನಿಂತು ಮ್ಯಾನೇಜ್ಮೆಂಟ್ಗಳ ಜೊತೆ ಮಾತಾಡಿ ನಾವು ಅದನ್ನ ಪರಿಹಾರವನ್ನು ಕೊಡಿಸಿದ್ದೀವಿ ಕಾರ್ಮಿಕರಿಗೆ. ಈ ತರ ಹಲವಾರು ನಿದರ್ಶನಗಳು ನಮ್ಮ ಹತ್ರ ಇದ್ದಾವೆ. ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಸಂಘಟಿತ ಮತ್ತು ಅಸಂಘಟಿತ. ಸಂಘಟಿತ ವರ್ಗಕ್ಕೆ ಹಲವಾರು ಸವಲತ್ತುಗಳು ಈಗ ಆಲ್ರೆಡಿ ಇದೆ. ಅಸಂಘಟಿತ ವಿಭಾಗಕ್ಕೆ ಸ್ವಲ್ಪ ಕಡಿಮೆನೇ ಇದೆ ಸವಲತ್ತುಗಳು. ಈಗ ರಮೇಶ್ ಅವರು ಹೇಳ್ದಂಗೆ ಈ ಕಟ್ಟಡ ಕಾರ್ಮಿಕರ ಆ, ಶ್ರೇಯೋಭಿವೃದ್ಧಿ ನಿಧಿ ಅಂತ ಅಂದ್ಬಿಡ್ತಾನೆ. ಈಗ ಹಿಂದೆ ಸರ್ಕಾರದ ನಮ್ಮ ಆ, ಖರ್ಗೆ ಅವರು ಹ್ಮ್, ಕೇಂದ್ರ ಸರ್ಕಾರದ ಕೇಂದ್ರದ ಕಾರ್ಮಿಕ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹತ್ತತ್ರ ಏಳರಿಂದ ಎಂಟು ಸಾವಿರ ಕೋಟಿ ನಿಧಿಯನ್ನು ಕೂಡ ಸಂಗ್ರಹ ಮಾಡಿದ್ರು. ಯಾಕಪ್ಪ ಅಂತಂತ ಅಂದ್ರೆ, ಯಾವ ಒಂದು ಕಾರ್ಮಿಕ ವರ್ಗ ದುಡಿತಾ ಇರ್ತಕ್ಕಂಥ ವರ್ಗಕ್ಕೆ ಎಲ್ಲಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಆದಂಥ ಸಂದರ್ಭಗಳಲ್ಲಿ ಅವರನ್ನ ಆ, ಅದರಿಂದ ರಕ್ಷಣೆ ಮಾಡುವಂಥದ್ದು, ಅವ್ರ ಕುಟುಂಬವನ್ನು ರಕ್ಷಣೆ ಮಾಡುವಂಥದ್ದು, ಈ ರೀತಿಯಾಗಿ ಹಲವಾರು ಆ, ಸವಲತ್ತುಗಳನ್ನ ಕೊಡ್ತಾ ಬಂದಿದ್ರು.
ಅಖಿಲ ಭಾರತ ಸಮನ್ವಯ ಸಮಿತಿಗೆ ಆ, ರಾಷ್ಟ್ರಾಧ್ಯಕ್ಷರಾಗಿ ಆ, ನಮ್ಮ ಬೈಯಪ್ಪನಹಳ್ಳಿ ರಮೇಶ್ ಸರ್ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರು ಇಪ್ಪತ್ತೆಂಟು ವರ್ಷಗಳಿಂದ ರಾಜಕೀಯದಲ್ಲಿ ಸತತವಾಗಿ ಅವರು ತೊಡಗಿಸ್ಕೊಂಡು ಬಂದಿದ್ದಾರೆ, ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಗುರುತಿಸಿ ಇನ್ನೂ ಹೆಚ್ಚಿನ ಸ್ಥಾನಗಳು ಸಿಗ್ಲಿ ಅಂತ ಹೇಳಿಕ್ಕೆ ಈ ಮುಖಾಂತರ ನಾವು ಇಷ್ಟಪಡ್ತೀವಿ.
ಮೊದಲನೇದಾಗಿ ಅವ್ರಿಗೆ ಬಿಲೇಟೆಡ್ ಬರ್ತಡೇ ವಿಶೇಷ ಹೇಳ್ತೀನಿ ಮತ್ತು ಅವ್ರ ಅಧ್ಯಕ್ಷ ಆಗಿರೋ ಇದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ನನಗೆ ರಾಜಕೀಯ ಗುರುಗಳೇ ಅವರು. ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ತಂದದ್ದೇ ಅವರು, ಹರಿಪ್ರಸಾದ್ ಅವ್ರ ಮೂಲಕ. ಮತ್ತು ಅವ್ರ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗಲಿ, ಇನ್ನೂ ದೊಡ್ಡ ಪೊಸಿಷನ್ಗಳು ತಗೊಳ್ಳಿ ಅಂತ ಕೇಳ್ತಾ.